ಅತಿಥಿಗಳು ಮಾಡುತ್ತಿದ್ದಾರೆ.
ಇದ್ದಂತಹ ಸಮಯ ಆಗ ಕೇವಲ 4 ಕೋಟಿ 16 ಲಕ್ಷ ಠೇವಣಿ ಇದ್ದಂತಹ ಈ ಸಂಸ್ಥೆಯು ಪ್ರಸ್ತುತ 155 ಕೋಟಿ ಠೇವಣಾತಿಯನ್ನು ಹೊಂದಿದಂತಹ ಸಂಸ್ಥೆಯಾಗಿ ಮೂಡಿ ಬಂದಿದೆ ಹೇಳಿ ಬಹಳ ಸಂತೋಷವನ್ನು ಪಡ್ತಾ ಇದ್ದೇನೆ. ಯಾಕಂದ್ರೆ ನಮ್ಮ ನಮ್ಮ ಸದಸ್ಯರಿಗೆ, ನಮ್ಮ ಇರುವಂತಹ ಶೇರ್ ಹೋಲ್ಡರ್ಗಳಿಗೆ ಏನು ಡಿವಿಡೆಂಡ್ ಕೊಡದಂತಹ ಪರಿಸ್ಥಿತಿ ಇದ್ದಾಗ, ನಮ್ಮ ಸಹಕಾರ ಸಂಸ್ಥೆ ಲಾಭಕ್ಕೆ ಬಂದ ನಂತರ ಸುಮಾರು 15 ವರ್ಷದಿಂದ ಈ ಸಬ್ಸಿಡಿ ದರದಲ್ಲಿ ಪಂಪ್ ಸೆಟ್ ಅನ್ನು ನೀಡುವಂತ ಒಂದು ಕಾರ್ಯಕ್ರಮವು ಈ ಸಂಸ್ಥೆಯಿಂದ ಆಗ ನಡೆಯುತ್ತಾ ಇತ್ತು. ಯಾಕಂದ್ರೆ ಈ ಸಂಸ್ಥೆ ಆ ನಂತರ ಆ ಸಮಯದಲ್ಲಿ ಬಹಳ ದೊಡ್ಡದಾದಂತಹ ಸಹಕಾರಿ ಸಂಸ್ಥೆಯಾಗಿತ್ತು. ಸುಮಾರು ಒಂಬತ್ತು ಗ್ರಾಮಗಳನ್ನು ಹೊಂದಿದಂತಹ ಈ ಸಂಸ್ಥೆಯು ಉಚ್ಚಿಲ, ಬೆಳಪು, ಎಲ್ಲೂರು, ಸಾಂತೂರು ಹಾಗೂ ಪಡುಬಿದ್ರಿ, ಎರ್ಮಾಳು, ಪಲಿಮಾರು, ನಂದಿಕೂರು ಮತ್ತು ಯಜಮಾಡಿ ಗ್ರಾಮವನ್ನು ಒಳಗೊಂಡಿತ್ತು. ಆಮೇಲೆ ಸರ್ಕಾರದ ಆದೇಶದಂತೆ 1966ರಲ್ಲಿ ಈ ಪ್ರತಿ ಗ್ರಾಮದಲ್ಲಿ ಒಂದು ಸಹಕಾರಿ ಸಂಸ್ಥೆ ಆಗಬೇಕಂತ ದೃಷ್ಟಿಯಿಂದಾಗಿ ಸರ್ಕಾರದ ಆದೇಶದಂತೆ ಆ ಸಮಯದಲ್ಲಿ ನಮ್ಮ ಪಲಿಮಾರು ಮತ್ತು ಯಜಮಾಡಿಯಲ್ಲಿ ಇನ್ನು ಬೇರೆ ಬೇರೆ ಸಹಕಾರಿ ಸಂಸ್ಥೆಗಳು ಮೂಡಿ ಬಂತು. ಆಗ ಈ ಸಹಕಾರಿ ಸಂಸ್ಥೆಯ ಕಾರ್ಯವ್ಯಾಪ್ತಿ ಬಹಳ ಸಣ್ಣದಾದ್ರಿಂದ ಆಗ ಯಾವುದೇ ಒಂದು ಸಹಕಾರಿ ಸಂಸ್ಥೆ ಲಾಭದಲ್ಲಿ ಇರಲಿಲ್ಲ. ಅಂತ ಇದನ್ನು ಮನಗಂಡಂತ ಸರ್ಕಾರವು 1977ರಲ್ಲಿ ಎಲ್ಲ ಬೇರೆ ಬೇರೆ ಸಹಕಾರಿ ಸಂಸ್ಥೆಯನ್ನು ಒಟ್ಟು ಸೇರಿಸಿ ಒಂದು ಸಹಕಾರಿ ಸಂಸ್ಥೆಯನ್ನು ಮಾಡಿತು. ಆ ಸಮಯದಲ್ಲಿ ಪಡುಬಿದ್ರಿ ಸಹಕಾರಿ ಸಂಸ್ಥೆಯೊಟ್ಟಿಗೆ ಪಲಿಮಾರು, ಯಜಮಾಡಿ, ಪಡುಬಿದ್ರಿ ಮತ್ತು ನಂದಿಕೂರು ಮತ್ತು ಎರ್ಮಾಳು ಇಷ್ಟು ಗ್ರಾಮ ಒಳಗೊಂಡಂತ ಪಡುಬಿದ್ರಿ ಸಹಕಾರಿ ವ್ಯವಸಾಯಿಕ ಸೊಸೈಟಿ ಅಂತ ಪುನಃ ನಾಮಕರಣಗೊಂಡಿತ್ತು. ಅಂದಿನಿಂದ ಬಹಳ ಕಷ್ಟದಲ್ಲಿ ನಡೆದಂತ ಈ ಸಂಸ್ಥೆಯನ್ನು ಆಗ ಹಲವಾರು ಅಧ್ಯಕ್ಷರು ಈ ಸಂಸ್ಥೆಯನ್ನು ಮುನ್ನಡೆಸಿದರು. ಆಗ ನಮ್ಮ ದೇವದಾಸ್ ಶೆಣೈ, ಹಾಗೆ ವೈ ಹಿರಿಯಣ್ಣ ಮತ್ತು ನಮ್ಮ ಪುಟ್ಟಾಡು ಅವರು, ಮತ್ತೆ ಮೋಹನ್ ಕೆ, ಮತ್ತೆ ನಾರಾಯಣ ದೇವಾಡಿಗ, ಇಂಥ ಮಹನೀಯರು ಈ ಸಂಸ್ಥೆಯನ್ನು ಮುನ್ನಡೆಸಿದ ನಂತರ ನಾವು ಈ ಒಂದು ಸಂಸ್ಥೆಯಲ್ಲಿ 95ರಿಂದ 2000 ವರ್ಷದವರೆಗೆ ನಿರ್ದೇಶಕನಾಗಿ ಆ ಸಂಸ್ಥೆ
ಮೇಳೈಸಿ ಬಂದ ಎತ್ತರ ನಿಲುವು ನಮ್ಮದಾಗಬೇಕು. ಹೋಮಾಗ್ನಿಯೊಂದು ಬಾನೆತ್ತರಕ್ಕೆ ಹಾರುವಂತೆ, ನದಿಯೊಂದು ಸಾಗರವನ್ನು ಸೇರುವಂತೆ ನಮ್ಮ ಬದುಕು ಮುಂದುವರಿಯಬೇಕೆಂಬ ಚಿಂತನೆಯಿಂದ ಕಟ್ಟಿರ್ತಕ್ಕಂಥ ನಮ್ಮ ಹಿರಿಯರ ಕಲ್ಪನೆಗಳು. ವರ್ಷ ಈ ಸಹಕಾರಿ ತತ್ವವನ್ನು ತಲೆ ಮೇಲೆ ಹೊತ್ತು ನಿಡುಗದಲ್ಲಿ ನಡೆದ ಬದುಕು ಅಂತ ಭಾವಿಸ್ತಾನೆ. ನಾವು ನೆನೆಸ್ಬೇಕು, ವೈ ಹಿರಣ್ಯ ಅವರನ್ನು ಮತ್ತು ವೈ ಲಕ್ಷ್ಮಣ ಅವರನ್ನು ನೆನೆಸ್ಬೇಕು. ಬಹುಶಃ ಒಂದು ಸಂಸ್ಥೆಗೆ 58 ವರ್ಷ ಅಂತ ಹೇಳಿದ್ರೆ ಒಂದು ಪ್ರಮುಖ ಕಾಲಘಟ್ಟ ಅಂತ ಭಾವಿಸ್ತೇನೆ. ಅಂದು ದುಡಿದವರ, ಇಂದು ಮಡಿದವರ ಸಂಸ್ಮರಣೆಗೆ ಒಂದು ವಿನೀತ ಕಾಲ ಅಂತ ಭಾವಿಸ್ತೇನೆ. ಆ ನಿಟ್ಟಿನಲ್ಲಿ ಆ ಸಂಸ್ಥೆ ನಡೆದು ಬಂದಂತ ದಾರಿ, ಯಾವುದೇ ಒಂದು ಸಂಸ್ಥೆ ಬಹುಶಃ ಅದು ಜಾತಿ, ಮತ, ಪಂಥ, ಧರ್ಮವನ್ನು ಮೀರಿ ನಿಂತಾಗ ಆ ಸಂಸ್ಥೆ ಅಥವಾ ಸಂಘಟನೆ ಅದು ಕೂಡಲ ಸಂಗಮ ಆಗ್ತಂತೆ, ಆ ಧರೆ ಧರ್ಮಸ್ಥಳ ಆಗ್ತದೆ, ಅವರ ಬದುಕು ಸ್ವರ್ಗ ಆಗ್ತದೆ, ಅವರ ಜೀವನ ಒಂದು ಉತ್ಸವ ಆಗ್ತಂತೆ. ಅಂಬೇಡ್ಕರ್ ಅವರ ಸಂವಿಧಾನದ ಆಶಯ ಅಂತ ಹೇಳಿದ್ರೆ decentralisation of power and decentralisation of wealth ಅಂತೇಳಿ. ಆ ನಿಟ್ಟಿನಲ್ಲಿ ಇವತ್ತು ಒಂದು ಕಾಲದಲ್ಲಿ ಮೈಕ್ರೋ ಬ್ಯಾಂಕಿಂಗ್ ತರ ಇದು ಪ್ರಾರಂಭ ಆಯಿತು. ಇವತ್ತು ಮ್ಯಾಕ್ರೋ ಬ್ಯಾಂಕಿಂಗ್ ರೀತಿಯಲ್ಲಿ ಹೋಗ್ತದೆ. ಈಗ ನಮ್ಗೆ ಏನಾದ್ರು ಸಾಲ ಬೇಕಂದ್ರೆ ನಾವು ಜಯಕರ್ ಶೆಟ್ಟಿಗೆ ಮೊದಲು ಫೋನ್ ಮಾಡುವಂಥದ್ದು, ಅವರು ಮನೆಗೆ ಅಪ್ಲಿಕೇಶನ್ ಕರೆಸಿ ಸೈನ್ ಮಾಡ್ಕೊಂಡು ದುಡ್ಡು ಕೊಡುವಂತ ಕೆಲಸ ಮಾಡಿದ್ದಾರೆ. ಇಲ್ಲ ಬ್ಯಾಂಕಿಗೆ 10 ಸಲ ನಾವು ಹೋಗ್ಬೇಕಾಗ್ತದೆ. ಹೀಗೆ ನಿನ್ನೆ ರಾತ್ರಿ ಕೂಡ ಯಾರಿಗೊಂದು ಫೋನ್ ಮಾಡಿದ್ದೆ ನಾನು ಅವರಿಗೆ, ಜಯಣ್ಣ ಹಿಂಗೆ ಬರ್ಪಿಡ್ತು ಅಂದ್ರೆ ಅಷ್ಟು ಆಪ್ತತೆ. That is a relationship, ಒಂದು ಸಂಬಂಧಗಳು. ಹಾಗೆ ಒಂದು ವಿಶ್ವಾಸವನ್ನು ಗಳಿಸಿಕೊಂಡಾಗ ಜನಸಾಮಾನ್ಯರ ಬ್ಯಾಂಕ್ ಅಂತ ಹೇಳಿದ್ರೆ ಅದು ಟೆಂಪಲ್ ಆಫ್ ಕಾಮನ್ ಪೀಪಲ್ ಅಂತ ಹೇಳಿದ್ರೆ, temple of common people's finance ಅಂತ ಹೇಳಿದ್ರೆ ಅದು that is micro bank. ಇದರ ಸಹಕಾರಿ ಬ್ಯಾಂಕ್ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಪಡ್ತೇನೆ. ಹಾಗೆ ಈ ತೇರನ್ನ 58 ವರ್ಷಗಳ ಕಾಲ ಈ ರಥವನ್ನು ಎಳೆಯತಕ್ಕಂಥ ಕೆಲಸವನ್ನು ಬೇರೆ ಬೇರೆ ಮಾನ್ಯರು ಮಾಡಿದ್ದಾರೆ. ಬಹುಶಃ ಒಂದು ತೇರಿಗೆ ಒಬ್ಬರು ಎಳಿಲಿಕ್ಕೆ ಆಗುದಿಲ್ಲ. ಇದು ಒಂದು ಸಮಗ್ರ ತಂಡ, ಇಲ್ಲಿ ಊರಿನ ಜನರ ಉತ್ಸಾಹ ಮತ್ತು ಪ್ರೋತ್ಸಾಹ ಕೈ ಹಿಡಿದಾಗ ಆ ತೇರು ಬಹಳ ಮುಂದೆ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಮಟ್ಟಿನ ಒಂದು ತೇರನ್ನ ಎಲ್ಲರನ್ನು ಒಟ್ಟು ಮಾಡ್ಕೊಂಡು, ಮತ್ತೆ ಖುಷಿ ಅಂತ ಹೇಳಿದ್ರೆ ಬರಬಾರ್ದು, ಈ ಸಹಕಾರ ಸಂಸ್ಥೆ ರಾಜಕೀಯ ಬರಲೇಬಾರ್ದು, ಏನಿದ್ರು ಹೊರಗಡೆ ಇರಬೇಕು, ಇಲ್ಲಿ ಎಲ್ಲ ಊರಿನವರ ಬ್ಯಾಂಕ್ ಆಗ್ಬೇಕು. ಇಲ್ಲಿ ಹೇಳ್ತಾರೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಒಂದು ಸಂಸ್ಥೆ ಕಟ್ಟಬೇಕಂತಂದ್ರೆ ಅದು ಸಹಕಾರ ತತ್ವ ಅಂತ ಹೇಳಿ ಬಹಳ ಹೇಳಿಕೆ ಎಲ್ಲ.
ಒದಗಲಿ, ಅದೇ ರೀತಿ ಸಹಕಾರಿ ವ್ಯವಸ್ಥೆಯಲ್ಲಿ ಸದಾ ಮುಂದುವರಿಯಲಿ ಅಂತ ಆಶಯದೊಂದಿಗೆ ಗೌರವದಿಂದ ನಿಮ್ಮನ್ನ ಪಡುಬಿದ್ರಿ ಸಹಕಾರಿ ವ್ಯವಸಾಯಿಕ ಸೊಸೈಟಿ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ತಮ್ಮನ್ನ ಸನ್ಮಾನಿಸುತ್ತಿದ್ದೇವೆ.
ಸ್ವಲ್ಪ ಹತ್ತಿರ ಬನ್ನಿ ಸರ್. ರೆಡಿ.